ಅಂದರೆ ಈ ಲೋಕ ವ್ಯಾಪಾರದಲ್ಲಿ ಹೊಸದು ಅನ್ನೋದು ಯಾವುದಾದ್ರೂ ಇದೆಯಾ? ಈ ಲೋಕ ವ್ಯಾಪಾರದಲ್ಲಿ, ಮನುಷ್ಯ ನಡವಳಿಕೆಯಲ್ಲಿ, ಮನುಷ್ಯರ ಜೀವನದಲ್ಲಿ ಎಲ್ಲವೂ ಯಾವತ್ತಿಂದಲೂ ನಡೀತಾ ಬಂದಿದೆ, ಇವತ್ತೂ ನಡೆಯುತ್ತೆ, ಮುಂದೆನೂ ನಡೆಯುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ತಂದಿರುವ ಇದನ್ನು ನೋಡ್ಬಿಟ್ಟು ಬಂದ ಕೂಡಲೇ ಇವರೆಲ್ಲ ರೇಗಿಸ್ತಾ ಇದ್ರು, ಏನು ಥೀಸಿಸ್ ದೊಡ್ಡದಾಗಿದೆಯಲ್ಲ ಅಂತ. ಪಾಠ ಮಾಡೋರಿಗೆ ಬಳಗಾರಿಗೆ ಅದು ಗೊತ್ತಿರುತ್ತೆ, ಇನ್ನೇನಲ್ದಿದ್ರು ನಮಗೆ ಪಠ್ಯದ ಬಗ್ಗೆ ಒಂದು ಶಿಸ್ತು ಅಚ್ಚುಕಟ್ಟಾಗಿರುತ್ತೆ. ಆದ್ದರಿಂದ ಒಪ್ಕೊಂಡು ಕೂಡಲೇ ಮಾಡಿದ ಮೊದಲನೇ ಕೆಲಸ ಇದನ್ನೆಲ್ಲ ಅವರು ಮೇಲ್ ಮಾಡಿದ್ಮೇಲೆ ಶಿಸ್ತಾಗಿ ಪ್ರಿಂಟೌಟ್ ಅಂತೂ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಆದರೆ ನೀವು ಯಾರೂ ಹೆದರ್ಕೋಬೇಕಾಗಿಲ್ಲ, ಮಾತಿನ ಹೊಣೆಗಾರಿಕೆ ಎಲ್ಲ ಇವರಿಬ್ಬರದ್ದೇ ಆಗಿರುತ್ತೆ ಮತ್ತು ಓದುವ ಅವರಿಬ್ಬರದ್ದಾಗಿರುತ್ತೆ. ನಾನು ಕೆಲವು ಮಾತುಗಳನ್ನು ಮಾತ್ರ ಶ್ರೀಧರ್ ಬಳಗಾರರ ಒಟ್ಟು ಸಾಹಿತ್ಯದ ಬಗೆಗೆ ನನಗೆ ಇರುವ ಕೆಲವು ಗ್ರಹಿಕೆಗಳನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ತೀರಾ ಇತ್ತೀಚೆಗೆ ಅವರ ಹೊಸ ಕಥಾ ಸಂಕಲನಕ್ಕೆ ನಾನೊಂದು ಮುನ್ನುಡಿ ಬರೆದಿದ್ದೀನಿ. ಅದರ ಹೆಸರು ಯುಗಾದಿ ಪುರುಷ ಅಲ್ವಾ ಸರ್? ಮಾರಮಿಂದನು ಅಂತ. ತುಂಬ ಒಳ್ಳೆ ಕಥೆ ಅದು ಕೂಡ, ಮಾರಮಿಂದನು ಅನ್ನೋದು. ಏನಿವೆ, ಯಾಕೆ ಯುಗಾದಿ ಪುರುಷ ಅನ್ನೋದು ನನ್ನ ತಲೆಯಲ್ಲಿ ಕೂತಿತ್ತೋ ಗೊತ್ತಿಲ್ಲ. ಇದರಲ್ಲಿ ಇವರು ಒಂದು ಕಥೆನಲ್ಲಿ ಸಂಕ್ರಾಂತಿ ಪುರುಷನ ವರ್ಣನೆ ತುಂಬ ಚೆನ್ನಾಗಿ ಬರುತ್ತೆ, ಅದು ಯುಗಾದಿ ಪುರುಷ ಅಂತ ನಾನು ಅಂದ್ಕೊಂಡಿದ್ದೆ. ಇರಲಿ, ಅದಕ್ಕೆ ಈಗ ತಾನೇ ನಾನೊಂದು ಮುನ್ನುಡಿ ಬರೆದು ಅವ್ರ ಬಗೆಗಿನ ಗೌರವ, ಪ್ರೀತಿ, ಆದರ ಎಲ್ಲ ಹೆಚ್ಚಾದ ಹೊತ್ತಿನಲ್ಲಿ ಆ ಮೋಹದ ಅಂಧಕಾರದಲ್ಲಿ ನಾನು ಇರುವಾಗ ಅವ್ರು ಫೋನ್ ಮಾಡಿದ್ರು, ಹೀಗೊಂದು ಪರ್ಯಾಯ ವ್ಯವಸ್ಥೆಯಲ್ಲಿ ನೀವು ಬರಬೇಕು ಅಂತ. ತುಂಬ ಸಂತೋಷವಾಗಿ ನಾನು ಒಪ್ಪಿದ್ದೀನಿ. ಆದರೆ ಅದಕ್ಕೆಷ್ಟು ನ್ಯಾಯ ಸಲ್ಲಿಸೋಕ್ಕಾಗತ್ತೆ ಅದು ನನಗೆ ಗೊತ್ತಿಲ್ಲ. ಶ್ರೀಧರ್ ಬಳಿಗಾರವರು ಯಾವ ಅನುಮಾನವೂ ಇಲ್ಲದೆ ಕನ್ನಡದ ಬಹಳ ಮಹತ್ವದ ಕಥೆಗಾರರಲ್ಲಿ ಒಬ್ಬರು. ಪ್ರತಿಯೊಬ್ಬ ಮಹತ್ವದ ಕಥೆಗಾರರು ಕವಿಯ ಬಗ್ಗೆ ಮಾತಾಡುವಾಗಲೂ ಕೆಲವು ಸಾಮಾನ್ಯವಾದ ಗುಣಲಕ್ಷಣಗಳನ್ನು, ಕೆಲವು ವಿಶಿಷ್ಟವಾದ ಗುಣಲಕ್ಷಣಗಳನ್ನ ನಾವು ಕಂಡುಕೊಂಡೇ ಕಂಡ್ಕೊಳ್ತೀವಿ ಮತ್ತು ಅವು ಇದ್ದೇ ಇರ್ತವೆ ಕೂಡ. ಶ್ರೀಧರ್ ಬಳಿಗಾರ್ ಅವ್ರ ಬಗೆಗೆ ಮೊನ್ನಿನ ಕಥಾ ಸಂಕಲನ ಮತ್ತು ಈ ಮೂರನ್ನು ಓದಿದ್ದಾದಮೇಲೆ ನನಗನ್ಸಿದ್ದೇನು ಅಂದರೆ, ಯಾವ ಗ್ರಾಮೀಣ ಭಾರತದ ಬಗೆಗೆ ಮತ್ತು ಅದರ ಸ್ಥಿತ್ಯಂತರಗಳ ಬಗೆಗೆ, ಅದರ ಸ್ಥಿತಿಗತಿಗಳ ಬಗೆಗೆ ಮತ್ತೆ ಮತ್ತೆ ನಾವು ಮಾತಾಡ್ತಾ ಇದ್ದೀವೋ ಅದರ ಬಗೆಗೆ ಬಹಳ ಅಧಿಕೃತವಾದ ವಕ್ತಾರರಾಗಿ ಶ್ರೀಧರ್ ಬಳೆಗಾರರಿದ್ದಾರೆ ಅಂತ. ಯಾಕಾಗನ್ಸುತ್ತೆ ನನಗೆ ಅಂದರೆ, ಕಳೆದ ಒಂದು ದಶಕದಲ್ಲಿ ನಾವು ಗಮನಿಸ್ತಿರುವ ಹಾಗೆ ರಘುನಾಥ್ ಅವರು ತುಮಕೂರು ಜಿಲ್ಲೆಯವರೇ ಅಂತ ಅಂದ್ಕೊಂಡಿದ್ದೀನಿ. ತುಮಕೂರು ಜಿಲ್ಲೆಯಿಂದ ಒಂದು 5-6 ಜನ ಮಹತ್ವದ ಕತೆಗಾರರು ಮತ್ತು ಕತೆಗಾರ್ತಿಯರು ಬಂದಿದ್ದಾರೆ. ಅದು ದಯಾಗಂಗನಘಟ್ಟ ಇರ್ಬೋದು, ಗುರುಪ್ರಸಾದ್ ಕಂಟಲ್ಗೆರೆ ಇದ್ದಿರ್ಬೋದು. ಅವರೆಲ್ಲರೂ ಗ್ರಾಮೀಣ ಭಾರತದ ಬೇರೆ ಬೇರೆ ಚಿತ್ರಗಳನ್ನ ನಮ್ಮ ಎದುರಿಗೆ ತಂದು ಕೊಡ್ತಾ ಇದ್ದಾರೆ. ಬಹಳ ಉತ್ಕಟವಾದ ಚಿತ್ರಗಳನ್ನ ಅವ್ರು ಕಟ್ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವ್ರ ಕತೆಗಳನ್ನ ಮರು ಓದಿಗೆ ಒಳಗೆ ಮಾಡಿದಾಗ ನನಗೆ ಶ್ರೀಧರ್ ಬಳಿಗಾರ್ ಅವರು ನಿಡುಗಾಲದಿಂದ ಆಧುನಿಕ ಭಾರತ ಅಂತ ನಾವೇನು ಕರಿತಾ ಇದ್ದೀವಿ, 60ರ ನಂತರದ 70ರ ನಂತರದ ಭಾರತ, ಆ ಭಾರತದ ಹಳ್ಳಿಗಳು ಯಾವ್ಯಾವುದ್ರ ಜೊತೆಯಲ್ಲಿ ಮುಖಾಮುಖಿಯನ್ನು ನಡೆಸ್ತಾ ಇದ್ದಾವೆ ಅನ್ನೋದು ಇವರ ಕಥೆಗಳ ಒಂದು ಕಾಳಜಿಯಾದರೆ, ಅದಕ್ಕಿಂತ ಮಹತ್ವದ ಇನ್ನೊಂದು ಕೇಂದ್ರ ಶ್ರೀಧರ್ ಬಳಗಾರರವರ ಕಥೆಗಳಲ್ಲಿದೆ ಅನ್ನೋದಾದರೆ ಅದು ಮನುಷ್ಯರ ಮೂಲ ಗುಣಗಳೇನಿದ್ದಾವೆ, ಆ ಮೂಲ ಗುಣಗಳು ಯಾವ ಸವಾಲಿರಲಿ, ಯಾವ ಸಂದರ್ಭ ಇರಲಿ, ಕಾಲ ಎಷ್ಟು ಬದಲಾಗಿ ಹೋಗಿದೆ ಊಹಾತೀತವಾಗಿ ಅಂತ ನಾವೆಲ್ಲ ಅಂದ್ಕೊಂಡಿರುವ ಹೊತ್ತಿನಲ್ಲೂ ಕೆಲವು ಆ ಮೂಲ ಗುಣಗಳು ಅವೇ ಆಗಿ ಉಳ್ಕೊಂಡಿರ್ತಾವಲ್ವ ಅನ್ನೋದು ಎರಡನೆಯ ಕಾಳಜಿ. ಮೂರನೇದ್ದು, ಮನುಷ್ಯರು ರಾಜಿ ಮಾಡಿಕೊಳ್ಳುವ, ಮನುಷ್ಯರು ಹೊಂದಾಣಿಕೆ ಮಾಡಿಕೊಳ್ಳುವಂಥ ಒಂದು ಸಂದರ್ಭಗಳಿದಾವಲ್ಲ, ಆ ಸಂದರ್ಭಗಳಿಗೆ ಮನುಷ್ಯರು ಕೆಲವು ಸಲ ತುಂಬ ಕಷ್ಟಪಟ್ಟು, ಕೆಲವು ಸಲ ಅನಿವಾರ್ಯತೆಯಿಂದ, ಆದರೆ ಆ ಹೊಂದಾಣಿಕೆ ಅನ್ನೋದ್ರ ಬಗೆಗೆ ಮನುಷ್ಯರ ಮನಸ್ಸು ಯಾವಾಗಲೂ ಒಂದು ರೀತಿಯಲ್ಲಿ ತೆರೆದದ್ದಾಗಿರುತ್ತೆ ಅನ್ನೋದನ್ನು ಇವರು ಒಪ್ಪಿರುವ ಹಾಗೆ ನನಗೆ ಕಾಣಿಸುತ್ತೆ. Sridhar Balagar ಅವರ ಸೌಭಾಗ್ಯ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಎರಡು ಕಥಾ ಸಂಕಲನಗಳಿಗೆ ಕನ್ನಡದ ಎರಡು ಮಹತ್ವದ ಮನಸ್ಸುಗಳು ಮುನ್ನುಡಿಯನ್ನು ಬರ್ತಿವೆ. ಒಂದು ಅನಂತಮೂರ್ತಿಯವರ ಮುನ್ನುಡಿ ಇದೆ ಒಂದಕ್ಕೆ, ಇನ್ನೊಂದಕ್ಕೆ ಜಿ ರಾಜಶೇಖರ್ ಅವರ ಮುನ್ನುಡಿ ಇದೆ. ಅಧೋಮುಖಕ್ಕೆ ಅನಂತಮೂರ್ತಿಯವರ ಮುನ್ನುಡಿಯನ್ನು ಬರೀತಾ ಅದರಲ್ಲೇನೆ ಅನಂತಮೂರ್ತಿಯವರು ಇವರ ಒಟ್ಟು ಕಥೆಗಳ ಶಕ್ತಿ ಏನು ಅನ್ನೋದನ್ನು ತುಂಬ ಚಂದವಾಗಿ ಹೇಳಿದ್ದಾರೆ. ಅಧೋಮುಖ ಕಥೆಯ ಮೂಲಕ ಅನಂತಮೂರ್ತಿಯವರು ಯಾವ ಏನೋ ಭಾರತದ ಜಾತಿ ವ್ಯವಸ್ಥೆಯ ಬಗೆಗೆ, ಭಾರತದ ಆತ್ಮವಂಚನೆಯ ನೋವು, ಮನುಷ್ಯ ಸ್ವಭಾವದ ಬಗೆಗೆ ಮತ್ತೆ ಮತ್ತೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅದನ್ನೇ ಶ್ರೀಧರ್ ಬಳಗಾರರು ಆ ಕಥಾ ಸಂಕಲನದಲ್ಲಿ ತುಂಬ ಮುಖ್ಯವಾಗಿ ಮಾಡಿರೋ ಕಾರಣಕ್ಕೋ ಏನೋ ಅನಂತಮೂರ್ತಿಯವರು ಬರೀತಾರೆ, ನಾನು ತುಂಬ ಆಳವಾಗಿ ಓದಿದ್ದೀನಿ ಕಥೆಗಳನ್ನ, ತುಂಬ ಗಂಭೀರವಾಗಿ ಓದಿ ನಾನು ಸಂತೋಷದಿಂದ ದೀರ್ಘವಾದ ಒಂದು ಮುನ್ನುಡಿ ಬರೆದಿದ್ದೀನಿ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ನನಗನ್ಸಿದ್ದು ಏನಂದರೆ, ಅಧೋಮುಖ ಕಥೆನೇ ನಾವು ತಗೊಂಡ್ರೆ, ಈ ಅಧೋಮುಖದ ಬಗ್ಗೆ ಯಾರು ಮಾತಾಡ್ತಾರೆ ಗೊತ್ತಿಲ್ಲ ನನಗೆ. ಎಸ್, ಅಧೋಮುಖ ಕೃತಿ ಇದೆಯಲ್ಲ, ಅಧೋಮುಖ ಕಥೆಯನ್ನೇ ತಗೊಂಡ್ರೆ, ಇಡೀ ಸಂಕಲನ ಒಂದು ಕಡೆಗಿರಲಿ, ಅಧೋಮುಖ ಕಥೆಯನ್ನೇ ತಗೊಂಡ್ರೆ ಯಾಕೆ ಅದಕ್ಕೆ ಅಂಥದ್ದೊಂದು ಶೀರ್ಷಿಕೆಯನ್ನು ಬಳಗಾರರು ಕೊಟ್ಟರು? ನನ್ನನ್ನು ಕೇಳಿದರೆ ಅದು ಅಧೋಮುಖ ಅನ್ನೋದಕ್ಕೆ ನಾವು ಇಲ್ಲಿಯವರೆಗೂ ಕಟ್ಕೊಂಡಿರೋ ಒಂದು ಅರ್ಥ ಇದೆಯಲ್ಲ, ಅದು ಒಂದು ಪತನವನ್ನು ಹೇಳ್ತಾ ಇದೆ ಅಂತ. ಆ ಅರ್ಥ ಇಲ್ಲ ಅಲ್ಲಿ. ಆ ಇಡೀ ಕತೆ ಸಜೆಸ್ಟ್ ಮಾಡ್ತಾ ಇರೋದು ಏನನ್ನ ಅಂದರೆ, ಒಂದು ಒಳಮುಖವನ್ನು ಅದು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ. ಯಾವ ವ್ಯವಸ್ಥೆ ಹೊರಗಡೆಗೆ ಚಂದವಾಗಿ ಕಾಣಿಸ್ತಾ ಇದೆಯೋ, ಆರೋಗ್ಯಪೂರ್ಣವಾಗಿ ಕಾಣಿಸ್ತಾ ಇದೆಯೋ, ಆ ವ್ಯವಸ್ಥೆ ಒಳಗಡೆನಲ್ಲಿ ಏನೇನಾಗೋಗಿದೆ, ಅಧೋಮುಖ ಕಥೆಯ ನಾಯಕಿ ಅಂತ ನಾವು ಕರೆಯುವ ಭಾಗಮ್ಮ ಏನಿದ್ದಾಳೆ, ಆ ಭಾಗಮ್ಮ ಎಂತಹ ಕಟು ಸತ್ಯಗಳನ್ನ ಜೀರ್ಣಿಸ್ಕೊಂಡಿದ್ದಾಳೆ ಅಂತಂದರೆ, ಒಂದು ಅವಳಿಗೆ ಗೊತ್ತಿದೆ ತನ್ನ ಮಗನಿಗೆ ಮಕ್ಕಳಾಗೋದಿಲ್ಲ ಅಂತ. ಅದರಿಂದ ಸೊಸೆ ಇನ್ಯಾರಿಗೋ ಗರ್ಭಿಣಿ ಆಗಿರೋದನ್ನು ಅವಳು ತುಂಬ ಜವಾಬ್ದಾರಿಯಿಂದ ಅದನ್ನು ಒಪ್ಕೊಂಡಿದ್ದಾಳೆ. ಮತ್ತು ತನ್ನ ಮಗಳು ಬೇರೆ ಇನ್ಯಾರದೋ ಜೊತೆಯಲ್ಲಿ ಇಟ್ಕೊಂಡಿರುವ ಒಂದು ಸಂಬಂಧ ಏನಿದೆ ಅದನ್ನು ಅವಳು ತುಂಬ ಯಶಸ್ವಿಯಾಗಿ ಮುಚ್ಚಿ ಹಾಕ್ತಾಳೆ, ಅಂದರೆ ಅದನ್ನು ನಿಭಾಯಿಸ್ತಾಳೆ ಅವಳು ಅಂತ. ಶ್ರೀಧರ್ ಬಳಗಾರವರ ಕಥೆಗಳಲ್ಲಿ ಹೀಗೆ ವ್ಯವಸ್ಥೆಗೆ ಪ್ರತಿಗಾಮಿಯಾಗಿರುವಂಥ 100 ಸಂದರ್ಭಗಳನ್ನು ನಾವು ನೋಡ್ತಾ ಹೋಗ್ಬೋದು. ಆ ಅಧೋಮುಖ ಸಂಕಲನದಿಂದ ಹಿಡಿದು ಈಗಿನ ಮಾರಮಿಂದನು ಸಂಕಲನದ ತನಕ ಲೋಕದ ಕಣ್ಣಿಗೆ ಕಾಣಿಸೋ ಚಿತ್ರನೇ ಬೇರೆ, ಒಳಗಡೆಯ ವಾಸ್ತವವೇ ಬೇರೆ. ನೀವು ಇದನ್ನು ಯಾವುದ್ರ ಜೊತೆನಲ್ಲಿ ಇಟ್ಟು ನೋಡ್ಬೇಕಂತಂದರೆ, ಯಾವ ಆಧುನಿಕ ಭಾರತ ಅನ್ನೋದು ಅದು ಒಂದು ಕಡೆ ಆಧುನಿಕತೆಯ ಸವಾಲನ್ನು, ಮುಂದಿನ ದಿನಮಾನಗಳಲ್ಲಿ ಜಾಗತೀಕರಣದ ಸವಾಲುಗಳನ್ನು ಎದುರಿಸ್ತಾ ಹೋಗುತ್ತಲ್ವ. ಹಾಗೆ ಎದುರಿಸುವ ಹೊತ್ತಿನಲ್ಲಿ ಅದು ಎಲ್ಲಿಂದ ತನ್ನ ಚೈತನ್ಯವನ್ನು ಪಡ್ಕೊಳ್ಳುತ್ತೆ? ಆ ಚೈತನ್ಯವನ್ನು ಅದು ಎಲ್ಲಿಂದಾದರೂ ಪಡ್ಕೊಳ್ಳುತ್ತೋ ಅಥವಾ ಇರುವ ಚೈತನ್ಯವೇ ಹೊರಗೆ ಪ್ರಕಟವಾಗುತ್ತೋ? ಈಗ ಭಾಗಮ್ಮ ತನ್ನ ಮನೆಯಲ್ಲೇ ಘಟಿಸಿರುವ ಲೋಕ ಒಪ್ಪದೇ ಇರುವಂತಹ, ಲೋಕ ಇದನ್ನು ತಿರಸ್ಕರಿಸುವ, ಇದನ್ನು ಪ್ರಶ್ನಿಸುವ, ಇದನ್ನು ಅವಹೇಳನ ಮಾಡುವ ಸಂದರ್ಭಗಳೇನಿದ್ದಾವೆ ಅದನ್ನು ಅವಳು ಒಂದು ಮನುಷ್ಯ ಘನತೆಯಲ್ಲೂ ಎತ್ತಿಡಿತಾಳೆ, ಅಂತಃಕರಣದಲ್ಲೂ ಎತ್ತಿಡಿತಾಳೆ. ಭಾಗಮ್ಮ ಅದನ್ನು ತನ್ನ ಸೊಸೆ ಸಲುವಾಗಿ ಮಾಡ್ತಾಳೆ, ಮಗನ ಸಲುವಾಗಿ ಮಾಡ್ತಾಳೆ, ಹಂಗ ಮಗಳ ಸಲುವಾಗಿ ಮಾಡ್ತಾಳೆ, ಹಂಗಲ್ಲ ಅದು. ನನಗನ್ಸೋದು ಏನು ಅಂದರೆ, ಮನುಷ್ಯರ ಒಳಗಿನ ಒಂದು ಧ್ವನಿ ಏನಿದೆ, ಒಳಗಿನ ಒಂದು ಅಂತಃಕರಣ ಏನಿದೆ, ಅಂತಃಕರಣಕ್ಕೆ ಇವೆಲ್ಲ ಸಹಜ ಅಂತಲೇ ಅನ್ಸೋಕ್ಕೆ ಶುರು ಆಗ್ಬಿಡುತ್ತೇನೋ. ಇದನ್ನು ಒಪ್ಕೊಳ್ಳದೆ ನಮಗೆ ಬೇರೆ ದಾರಿ ಇಲ್ಲ ಅಂತಲೂ ಅದು ಹೇಳ್ತಾ ಇದೆ. ಅಟ್ the same time ಅದು ಹೇಳ್ತಾ ಇದೆ, ಹೊರಗಡೆ ಲೋಕಕ್ಕೆ ನಾವೊಂದು ವೇಷ ಹಾಕ್ಕೋಬೇಕು ಅನ್ನೋದಾದರೆ ವೇಷನೂ ಹಾಕ್ಕೊಂಬಿಡೋಣ ಬಿಡು ಅನ್ನೋದು ಇದೆಯಾ? ವೇಷದ ಬಗೆಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಶ್ರೀಧರ್ ಬಳಗಾರರು. ಅವ್ರು ಯಾವಾಗಲೂ ತಲೆ ಕೆಡಿಸ್ಕೊಳ್ತಿರೋದು ಯಾವುದ್ರ ಬಗೆಗೆ ಅಂದರೆ, ಯಾವುದನ್ನು ನಾವು ಅಸಂಗತ ಅಂತ ಕರಿತೀವಿ, ಯಾವುದನ್ನು ನಾವು ಅರೆ ಇದು ಹೆಂಗೆ ಸಾಧ್ಯ ಅಂತ ನಾವು ಪ್ರಶ್ನೆ ಹಾಕ್ಕೊಳ್ತಾ ಇರ್ತೀವಿ, ಅದು ಬದುಕಿನ ದಾರಿಯಲ್ಲಿ ನಾವು ಮುಂದಕ್ಕೆ ಹೋಗ್ತಾ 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 ಯಾವುದೂ ನಮಗೆ ಅಸಂಭವ ಅಂತ ಅನ್ಸೋದಿಲ್ಲ, ಯಾವುದೂ ನಮಗೆ ಅವಾಸ್ತವ ಅಂತ ಕೂಡ ಅನ್ಸೋದಿಲ್ಲ. ಅಂದರೆ ಈ ಲೋಕ ವ್ಯಾಪಾರದಲ್ಲಿ ಹೊಸದು ಅನ್ನೋದು ಯಾವುದಾದ್ರೂ ಇದೆಯಾ? ಈ ಲೋಕ ವ್ಯಾಪಾರದಲ್ಲಿ, ಮನುಷ್ಯ ನಡವಳಿಕೆಯಲ್ಲಿ, ಮನುಷ್ಯರ ಜೀವನದಲ್ಲಿ ಎಲ್ಲವೂ ಯಾವತ್ತಿಂದಲೂ ನಡೀತಾ ಬಂದಿದೆ, ಇವತ್ತೂ ನಡೆಯುತ್ತೆ, ಮುಂದೆನೂ ನಡೆಯುತ್ತೆ.
ಈ ಅಧೋಮುಖ ಕಥೆ ಸಂಕಲನದಲ್ಲೇ ಅಂತ ಕಾಣುತ್ತೆ. ಅವನು ಬರ್ತಾನಲ್ಲ, ಅವನ ಹೆಸರು ಮರ್ತೆ ನಾನು. ಮುಂದೆ ಬರುವ ರಂಭಾ ವಿವಾಹ, ಇವಾಗ ಹೊಸದಾಗಿ ಬರಲಿರುವ ಅವರ ಕಥಾ ಸಂಕಲನದಲ್ಲಿ ರಂಭಾ ವಿವಾಹದಲ್ಲಿ ಬರುವಂತಹ ಪರಮಯ್ಯ ಮತ್ತು ಇವರ ಇನ್ನೊಂದು ಕಥೆನಲ್ಲಿ ಬರುವ ಇನ್ನೊಂದು ಪಾತ್ರ ಇದೆ. ಅವರಿಬ್ಬರನ್ನು ಕೂಡ ನಾವು ನೋಡಿದ್ರೆ ನಮ್ಗನ್ಸೋದೇನು ಅಂತಂದರೆ, ಅವನು ಕೂಡ ಹೆಂಡತಿಗೆ ಬೇರೆಯವ್ರ ಜೊತೆನಲ್ಲಿ ಒಂದು ಸಂಬಂಧ ಇದೆ ಅನ್ನೋದನ್ನು ಒಂದು ನಿರ್ಮೂಲವಾಗಿ ಒಪ್ಕೊಂಡ್ಬಿಟ್ಟಿದ್ದಾನೆ. ಹಾಗೆ ಒಪ್ಕೊಳ್ಳುವಾಗ ಅವನಿಗೆ ತನ್ನ ದೊಡ್ಡ ಮಹಾನ್ ಭಾವ, ನನ್ನ ದೊಡ್ಡ ನಾಯಕ, ನನ್ನ ದುರಂತ ನಾಯಕ, ಇಂಥ ಯಾವ ಇದೂ ಇಲ್ಲ ಅವನಿಗೆ. ಅಥವಾ ನಾನು ಅಸಹಾಯಕ, ನನಗೆ ಅವಳು ಮೋಸ ಮಾಡಿಬಿಟ್ಟಿದ್ದಾಳೆ, ಹೆಂಡತಿಯಾಗಿ ಹೆಣ್ಣಾಗಿ ಅವಳು ಹೇಗೆ ನಡ್ಕೊಳ್ಬಾರ್ದಿತ್ತು ಅಂತ ಯಾವ ಕಹಿಗಳಿಲ್ಲದ, ಕಲ್ಮಶವಿಲ್ಲದ ಬದಲಿಗೆ ಅರೆ ಇದು ಹೀಗಿದೆ ಜೀವನ, ಇದನ್ನು ನಾವು ಒಪ್ಕೋಬೇಕು ಅನ್ನುವ ಒಂದು ಮನಸ್ಥಿತಿ ಇದೆಯಲ್ವ, ಆ ಮನಸ್ಥಿತಿ ಬಹುಶಃ ಮನಸ್ಸಿನಲ್ಲಿ, ಮನುಷ್ಯರಲ್ಲಿ ಎಲ್ಲ ಕಾಲದಲ್ಲೂ ಇತ್ತ ಅನ್ನುವ ಒಂದು ಹುಡುಕಾಟ ಶ್ರೀಧರ್ ಬಳಗಾರಲ್ಲಿ ಇದೆ ಅಂತ ನನಗನ್ಸುತ್ತೆ. ಯಾವುದು ಲೋಕದ ಕಣ್ಣಿಗೆ ತಪ್ಪೋ ಅದನ್ನು ಇವರ ಕಥೆಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ. ಆ ತಪ್ಪುಗಳನ್ನು ಇವರ ಕಥೆಯ ಪಾತ್ರಗಳದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಆ ಪಾತ್ರಗಳು ನೋಡೋದು ಹೆಂಗೆ ಅಂದರೆ, ಹೀಗಿದೆಯಪ್ಪ ಇದು. ಅವನ ಪರಮ ರಂಭಾ ವಿವಾಹದಲ್ಲಿ ತನ್ನ ಹೆಂಡತಿ ಯಾರನ್ನು ಇಷ್ಟಪಟ್ಟಿದ್ದಾಳೋ ಅವನ ಹತ್ರನೇ ಹೋಗಿ ಅವನು ಹೇಳ್ತಾನೆ, ನೋಡು ನಿಮ್ಮಿಬ್ಬರಿಗೂ ನಾನೊಂದು ಮದುವೆ ಮಾಡಿಸ್ತೀನಿ, ಅದ್ರ ಹೆಸರು ರಂಭಾ ವಿವಾಹ ಅಂತ ಅಂತ ಅವನೇ ಹೋಗಿ ಹೇಳಿ ಬರ್ತಾನೆ. ಕತೆ ಕೊನೆಯಲ್ಲಿ ಅವನ ಹೆಂಡತಿಗೆ ಹೇಳ್ತಾನೆ, ನೀನು ವೀಟಿಯನ್ನು ಭೇಟಿ ಮಾಡೋಕ್ಕೆ ಹೋಗಬೇಕು ಅಂತಾದರೆ ಇನ್ಮೇಲೆ ನನಗೆ ಹೇಳಿ ಹೋಗಬೇಕಾದ ಗರ್ಜೇನಿಲ್ಲ, ನೀನು ಹೋಗಿ ಅವನನ್ನು ಭೇಟಿ ಆಗ್ಬಿಡ್ಬೋದು ಅಂತ ಅವನು ಹೇಳ್ತಾನೆ. ಶ್ರೀಧರ್ ಬಳಗಾರರು ಕನ್ನಡದ ಮಹತ್ವದ ಕತೆಗಾರರಾಗೋದು ಇಂಥ ವಸ್ತುಗಳನ್ನು ಅವರು ಹೇಗೆ ನಿಭಾಯಿಸ್ತಾರೆ ಅನ್ನೋದರಲ್ಲಿ. ಅವ್ರು ನಿಭಾಯಿಸುವ ಕ್ರಮ ಹೇಗಿದೆ ಅಂತಂದರೆ, ಆ ಪಾತ್ರಗಳನ್ನು, ಆ ಸನ್ನಿವೇಶಗಳನ್ನು ಅವರು ಒಂದು ನಾಟಕೀಯಗೊಳಿಸೋದಿಲ್ಲ. ಎರಡನೇದ್ದು ಅವ್ರು ಮಾಡೋದು ಏನು ಅಂತಂದರೆ, ಆ ಪಾತ್ರಗಳನ್ನು ಅದೆಷ್ಟು ಸಂಯಮದಲ್ಲಿ ಅವರು ಚಿತ್ರಿಸ್ತಾರೆ ಅಂತಂದರೆ, ಅಲ್ಲಿ ಅವರು ಕಪ್ಪು ಮತ್ತು ಬಿಳಿ ಅನ್ನೋದನ್ನು ಬಿಟ್ಟು ಎಲ್ಲರಲ್ಲೂ ಇರಬಹುದಾದ there is a grey area in between ಅಂತ ನಾವು ಯಾವಾಗಲೂ ಅಂದ್ಕೊಳ್ತೀವಲ್ವ, ಆ ಕಪ್ಪು ಬಿಳುಪು ಎರಡೂ ಬೆರೆತ ಒಂದು ಸ್ಥಿತಿಯಲ್ಲಿ, ಆ ಗಳಿಗೆಯಲ್ಲಿ, ಆ ವಾಸ್ತವದಲ್ಲಿ ಅವರನ್ನು ಅವರು ಚಿತ್ರಿಸ್ತಾ ಹೋಗ್ತಾರೆ. ಇಲ್ಲೇ ನಾವು ಹೇಳ್ಕೊಳ್ಬೇಕಾದ ಒಂದು ಅಂಶ ಏನು ಅಂತಂದರೆ, ಬಳಗಾರರ ಕಥೆಗಳಿಗೆ ಈ ಬಗೆಯ ಒಂದು ಪ್ರಬುದ್ಧತೆ ಬಂದಿರೋದು ಯಾಕೆ, ಅಥವಾ ಈ ಕತೆಗಾರರಿಗೆ ಈ ಬಗೆಯ ತಾಳಿಕೆಯ ಗುಣ, ಬಾಳಿಕೆಯ ಗುಣ ಯಾಕೆ ಬಂದಿದೆ ಅಂತಂದರೆ, ಅವರು ಪಾತ್ರಗಳ ಮೇಲಿನ ಹಿಡಿತವನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ತಾ ಹೋಗ್ತಾರೆ ಅನ್ನೋದ್ರಲ್ಲಿ. ಅವರು ತಮ್ಮ ಪಾತ್ರಗಳಿಗೆ ಒಂದು ಸ್ವಾಯತ್ತತೆಯನ್ನು, ಒಂದು ಸ್ವಯಂಭೂ ಅಂತ ಕರಿಬಹುದಾದ ಒಂದು ಸ್ವಾತಂತ್ರ್ಯವನ್ನು ಕೊಡ್ತಾ ಹೋಗ್ತಾರೆ.
ಹಾಗೆ ಕೊಡ್ತಾ ಹೋಗೋದ್ರಿಂದಲೇ ಅವರ ಕಥೆಗಳಲ್ಲಿ ಬರುವಂಥ ಪಾತ್ರಗಳು ಎಷ್ಟು ಸಾಧ್ಯವೋ ಅಷ್ಟು ಸಹಜ ಆಗೋದಕ್ಕೆ ಅವಕಾಶ ಆಗುತ್ತೆ. ಅನಂತಮೂರ್ತಿಯವರವರ ಮುನ್ನುಡಿನಲ್ಲಿ ಒಂದು ಪ್ರಶ್ನೆ ಎತ್ತುತ್ತಾರೆ, ಎಲ್ಲೋ ಕೆಲವು ಕಡೆಗಳಲ್ಲಿ ನನಗೆ ಬಳಗಾರರು ಸ್ವಲ್ಪ ಮಾತುಗಾರರು ಅನ್ನುವ ಹಾಗೆ ಕಾಣಿಸುತ್ತೆ, ಕೆಲವು ಕಡೆಗಳಲ್ಲಿ ಅವರು ಸೌದೃಶ್ಯವಾಗಿ ಬರೀತಾರೆ ಅಂತ ಅನಿಸುತ್ತೆ. ಆದರೆ ಆ ಸೌದೃಶ್ಯವಾದ ಕೆಲವು ಕಥೆಗಳನ್ನು ಬಿಟ್ಟರೆ ಮಿಕ್ಕ ಕಡೆಗಳಲ್ಲಿ ಒಂದು ಸ್ವಂತಿಕೆಯಿಂದ ಬಳಗಾರರು ಬೆಳಗ್ತಾರೆ ಅನ್ನೋ ಅರ್ಥದ ಮಾತನ್ನು ಅನಂತಮೂರ್ತಿಯವರು ಬರೀತಾರಲ್ಲ, ಆ ಮಾತಿನ ಅರ್ಥ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಆ ಫಾರ್ಮುಲಾ ಅಂತ ನಾವೇನು ಕರಿತೀವಿ, ಸೂತ್ರ, ಆ ಕಥೆಯ ಕೊನೆ ಏನಾಗಬೇಕು, ಅದರ ಮಧ್ಯೆ ಏನಾಗಬೇಕು, ಆ ಪಾತ್ರಗಳು ಏನು ಮಾತಾಡಬೇಕು, ಹೇಗೆ ಹೋಗ್ಬೇಕು, ಅದೆಲ್ಲವನ್ನೂ ಅವರು ಆ ಪಾತ್ರಗಳಿಗೆ ಹಾಗೆ ಬಿಟ್ಕೊಡೋದಿದೆಯಲ್ಲ, ಹಾಗೆ ಬಿಟ್ಕೊಡೋದಕ್ಕೆ ಕತೆಗಾರರಿಗೆ ಅಸಾಧಾರಣವಾದ ಒಂದು ಶಕ್ತಿ ಬೇಕು. ಯಾಕೆಂದರೆ ನಮಗೆ ಬರವಣಿಗೆ ಬಗ್ಗೆ ಎಂಥ ಮೋಹ ಹುಟ್ಟುತ್ತಾ ಇರುತ್ತೆ ಬರಿತಾ ಇರಬೇಕಾದ್ರೆ ಅಂತಂದರೆ, ಈ ಪಾತ್ರನ ಹೀಗೆ ಮಾಡಬೇಕು, ಇದನ್ನು ಹೀಗೆ ಮಾಡಬೇಕು, ಇದು ಹೀಗಿದ್ರೆ ಚೆನ್ನಾಗಿರುತ್ತೆ, ಇದು ಹೀಗಿದ್ರೆ ಸರಿ ಹೋಗುತ್ತೆ ನಮ್ಗೆ ಅನ್ಸೋದಿರುತ್ತಲ್ವ, ಅಂಥದನ್ನು ಆದಷ್ಟು ಬಳಗಾರರು ಬಿಟ್ಕೊಡ್ತಾ ಹೋಗೋದೇ ಅವರ ಕಥೆಗಳ ಶಕ್ತಿಯ ಮೂಲ ಗುಣಗಳಲ್ಲಿ ಒಂದು ಅಂತ ನನಗೆ ಅನಿಸುತ್ತೆ. ಈ ಜಾಗತೀಕರಣದ ಮಾತನ್ನು ನಾನೇನು ಹೇಳ್ತಾ ಇದ್ದೆ, ಅದರಲ್ಲಿ ನೋಡಿ, ಅಲ್ಲಿ ಆ ಹಳ್ಳಿಗಳಿಂದ ಅವರು ನಗರಕ್ಕೆ ಬರೋದು, ಅವರು ಬೆಂಗಳೂರಿಗೆ ಬರೋದು, ಅವರು ಬೇರೆ ದೇಶಗಳಿಗೆ ಹೋಗೋದು, ಮತ್ತು ಹಳ್ಳಿಗಳು ನಿಧಾನವಾಗಿ ವೃದ್ಧರ ಆಶ್ರಯ ತಾಣಗಳಾಗೋದು, ಅದಕ್ಕಿಂತ ಮುಂಚಿನ ಒಂದು ಘಟ್ಟವನ್ನು ಇವ್ರ ಕತೆಗಳು ಹೇಳ್ತಾ ಹೋಗ್ತವೆ. ಮಕ್ಕಳನ್ನು ನಾನು ಬೇರೆ ಕಡೆ ಕಳಿಸ್ಬೇಕು, ಆ ಕಳಿಸ್ದಾಗ ಅದೇನಾಗ್ಬೋದು, ನಮ್ಮ ಪರಿಸ್ಥಿತಿ ಏನಾಗಿರ್ಬೋದು, ಅದನ್ನೆಲ್ಲ ನೋಡ್ತಾ ನೋಡ್ತಾ ಇವರ ಕಥೆಯ ಪಾತ್ರಗಳಿಗೆ ಅನ್ಸೋದು ಏನು ಅಂತಂದರೆ, ಅರೆ ಆ ಮಕ್ಕಳು ಅವ್ರ ಬದುಕನ್ನು ಅವ್ರು ಕಟ್ಕೋತಾರೆ, ನನ್ನ ಬದುಕು ನನಗಿರುತ್ತೆ ಅಂತ. ಆದರೆ ಆ ಮಧ್ಯದ ಹೊಯ್ದಾಟ ಇದೆಯಲ್ಲ, ಆ ಹೊಯ್ದಾಟದ ಎಲ್ಲ ಸೂಕ್ಷ್ಮಗಳನ್ನು ಇವ್ರ ಕತೆಗಳು ಹಿಡಿತಾ ಹೋಗ್ತವೆ. ಇವರು ಇವತ್ತು ಅವರಿಬ್ಬರು ವಾಚನ ಮಾಡಲಿರುವ ಇಳೆ ಎಂಬ ಕನಸು ಇದೆಯಲ್ಲ, ಅದರಲ್ಲಿ ಬರುವ ಜನಕಜ್ಜ ಏನನ್ನು ಹೇಳ್ತಾ ಹೋಗ್ತಾನೆ. ಇವತ್ತು ಬೆಳಿಗ್ಗೆ ಆ ಇಳೆ ಎಂಬ ಕನಸು ಕತೆ ಓದ್ತಾ ಇರುವಾಗ ನನ್ಗನ್ಸಿದ್ದು, ಆ ಜನಕಜ್ಜ ಇದಾನಲ್ಲ, ಅವನ ಹೆಸರೇ ಒಂದು ವಿಲಕ್ಷಣವಾದ ಹೆಸರು. ಅವನು ಜನಕ, ಅವನು ಜನಕಜೆಗೆ ಅಪ್ಪ ಆಗುವಂಥವನು, ಸೀತೆ ಅಲ್ಲಿಂದ ಬರುವಂಥವಳು, ಸೀತೆ ಸಿಕ್ಕಿದ್ದು ನಮಗೆ ಮಣ್ಣಿನಲ್ಲಿ, ಆ ಮಣ್ಣು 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 ಅನ್ನೋದಿದೆಯಲ್ಲ, ಅದು ಏನನ್ನು ಹೇಳ್ತಾ ಇದೆ. ಸೊ ಜನಕಜ್ಜನೇ ಒಂದು ರೂಪಕವೂ ಆಗ್ತಾನೆ, ಜನಕಜ್ಜನಿಗೆ ಒಂದು ಪ್ರಾತಿನಿಧಿಕ ನೆಲೆ ಕೂಡ ಇದೆ ಆ ಇಡೀ ಕಥೆನಲ್ಲಿ. ಹಾಗಿದ್ರೆ ಜನಕಜ್ಜ ಏನನ್ನು ಹೇಳಕ್ಕೆ ಹೋಗ್ತಿದ್ದಾನೆ? ಅದರಲ್ಲೊಂದು ತುಂಬ ಒಳ್ಳೆಯ ಮಾತು ಬರುತ್ತೆ. ಜನಕಜ್ಜ ಮಾರುತಿ ಗುಡಿ ಹತ್ರ ಹೋಗಿ ಹೇಳ್ತಾನೆ ಆ ದೇವರಿಗೆ, ಸರ್ವಶಕ್ತನಾದ ದೇವರಿಗೆ ಈ ಕಥೆಯ ಒಂದು ಪಾತ್ರ ಹೇಳುತ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಿನ್ನನ್ನು ನನಗೆ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂತ. ಲೋಕವನ್ನು ರಕ್ಷಿಸುವ ದೈವಕ್ಕೆ ಅವನನ್ನು ರಕ್ಷಿಸೋದಕ್ಕಾಗದೇ ಇರುವ ಏನು ಅಸಹಾಯಕತೆಯ ಬಗೆಗೆ ಒಬ್ಬ ಹುಲು ಮನುಷ್ಯ ಹೇಳೋದಿದೆಯಲ್ಲ, ಅದು ಏನನ್ನು ಹೇಳ್ತಾ ಇದೆ? ಮಿಕ್ಕವ್ರಿಗೆ ಏನು ಅನಿಸುತ್ತೆ, ಆ ಕಥೆನೆಲ್ಲ ವಿವರ ಬರುತ್ತೆ. ಆ ಅಧಿಕಾರಿಗಳು ಅವ್ರಿಗೆ ಹೇಳ್ತಾರೆ, ಒಂದು ದೇವಸ್ಥಾನ ತಾನೇ ಶಿಫ್ಟ್ ಮಾಡಬೇಕು, ಮಾಡೋಣ ಬಿಡಿ, ಆ ಒಂದೊಂದು ಇಟ್ಟಿಗೆನೂ ಏನು ಹೆಚ್ಚು ಕಮ್ಮಿ ಆಗದೆ ಇರೋ ಹಾಗೆ ನಾವು ನೋಡ್ಕೋತೀವಿ, ಆ ಇಟ್ಟಿಗೆಗೆ ಎಲ್ಲ ಇಟ್ಟಿಗೆಗೂ ಒಂದೊಂದು ನಂಬರ್ ಕೊಡ್ತೀವಿ, ಮತ್ತೆ ಎಲ್ಲಿ ನಿಮಗೆ ಮರುತಾಣವನ್ನು ಕಲ್ಪಿಸ್ಕೊಡ್ತೀವೋ ಮರು ವಸತಿಯನ್ನು ಅಲ್ಲಿ ಅದೇ ದೇವಸ್ಥಾನ ಹೆಂಗಿತ್ತೋ ಹಾಗೆ ಕಟ್ಕೊಡೋಣ. ಆ ಇಟ್ಟಿಗೆ 3ನೇ ನಂಬರಿಂದ 3ನೇ ನಂಬರ್ಗೆ ಬರುತ್ತೆ, 10ನೇ ನಂಬರಿಂದ 10ನೇ ನಂಬರ್ಗೆ ಬರುತ್ತೆ, ಎಲ್ಲ ಬರುತ್ತೆ. ಆದರೆ ಜನಕಜ್ಜನಿಗೆ ಮುಖ್ಯ ಆಗ್ತಿರೋದು ಆ ಇಟ್ಟಿಗೆನ, ಆ ದೈವ ಅನ್ನುವ ವಿಗ್ರಹನ ಅಂದರೆ ಅದು ಯಾವುದೂ ಅಲ್ಲ, ಆ ಮಣ್ಣಿನ ಜೊತೆನಲ್ಲಿ ಅವ್ನು ಕಟ್ಕೊಂಡಿರುವ ಆ ಜೀವ ಕೊರಳ ಸಂಬಂಧ ಇದೆಯಲ್ಲ, ಆ ಜೀವ ಕೊರಳ ಸಂಬಂಧದ ಕಾರಣಕ್ಕೆ ಜನಕಜ್ಜನ್ಗನ್ಸುತ್ತೆ, ನಾನು ಈ ಜಾಗವನ್ನು ಬಿಟ್ಟು ಹೋಗ್ತಿದ್ದೀನಿ ಅಂತಂದರೆ ನನ್ನ ಜೀವನವೇ ಅಲ್ಲಿಗೆ ಮುಗ್ದೋಯ್ತಲ್ವಾ ಅಂತ. ಈ ಥರದ ಉತ್ಕಟವಾದ ಕೆಲವು ಕಥೆಗಳು ಅವು ಏನೇನು ಹೇಳೋಕ್ಕೆ ಪ್ರಯತ್ನ ಪಡ್ತವೆ ಅಂತಂದರೆ, ಇದರಿಂದ ಆಗಿರುವ ಜಾಗತೀಕರಣ, ಅಭಿವೃದ್ಧಿಯ ಮಾದರಿಗಳು, ಇದೆಲ್ಲದರಿಂದ ಆಗ್ತಾ ಇರುವ ವಿನಾಶದ ಒಂದು ಮಾದರಿನ ಅದು ಕಟ್ಕೊಡ್ತಾ ಇದ್ರೆ, ಇನ್ನು ಕೆಲವು ಮಾದರಿಗಳು ಕಟ್ಕೊಡೋದು ಏನನ್ನ, ಇಲ್ಲೂ ಒಂದು ವ್ಯತ್ಯಾಸ, ಸೂಕ್ಷ್ಮವಾದ ವ್ಯತ್ಯಾಸ ನಾನು ಗಮನಿಸಿದ್ದು ಏನನ್ನ ಅಂತಂದರೆ, ಈ ಬಗೆಯ ಪಲ್ಲಟಗಳಿಗೆ ಹೆಣ್ಣು ಸ್ಪಂದಿಸುವ ಕ್ರಮ ಹೇಗೆ, ಗಂಡು ಸ್ಪಂದಿಸುವ ಕ್ರಮ ಹೇಗೆ. ಇಲ್ಲೊಂದು ಬುಡಮೇಲಾದ ಒಂದು ಚಿತ್ರ ನನ್ನ ಕಣ್ಣೆದುರಿಗೆ ಬರುತ್ತೆ. ಏನು ಬಳಗಾರರ ಕಥೆಗಳನ್ನ ಓದ್ತಾ ಇರಬೇಕಾದ್ರೆ, ಬದಲಾವಣೆಗಳಿಗೆ ಹೆಣ್ಣು ತನ್ನನ್ನು ತುಂಬ ಸಹಜ ಅನ್ನುವ ಹಾಗೆ ಒಪ್ಕೊಳ್ಳುವ ಹಾಗೆ ಗಂಡಿಗೆ ಯಾಕೆ ಒಪ್ಕೊಳ್ಳೋಕ್ಕಾಗಲ್ಲ? ಯಾವ ಗಂಡಿಗೂ ಭಾವುಕತೆಗೂ ದೂರ ಅಂತ ನಾವು ತಿಳ್ಕೊಂಡಿದ್ದೀವೋ, ಹೆಣ್ಣು ಮತ್ತು ಭಾವುಕತೆ ಬಿಡಿಸಲಾರದ ಸಂಬಂಧ ಅಂತ ನಾವು ತಿಳ್ಕೊಂಡಿದ್ದೀವೋ, ಅದಕ್ಕೆ ವಿರುದ್ಧವಾದ ಒಂದು ಚಿತ್ರವನ್ನು ಇವ್ರ ಕತೆಗಳು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ನನಗೆ ಅನಿಸುತ್ತೆ. ಹೆಣ್ಮಕ್ಳು ಬದಲಾವಣೆಗಳಿಗೆ ತುಂಬ ಸುಲಭವಾಗಿ ಒಡ್ಡಿಕೊಳ್ಳುವ ಹಾಗೆ ನನಗೆ ಕಾಣಿಸುತ್ತೆ. ಭಾಗಮ್ಮನಿಂದ ಹಿಡಿದು, ಭಾಗಮ್ಮ ಕೂಡ ಸಾಮಾನ್ಯವಾಗಿ ನಾವೆಲ್ಲ ನೈತಿಕ ಮೌಲ್ಯಗಳಿಗೆ ಹೆಣ್ಣನ್ನೇ ಆಕರವಾಗಿ, ಹೆಣ್ಣನ್ನೇ ಪರಿಕರವಾಗಿ, ಹೆಣ್ಣನ್ನೇ ಅಸ್ತ್ರವಾಗಿ, ಶಸ್ತ್ರಾಸ್ತ್ರವಾಗಿ ಎಲ್ಲ ಬಳಸ್ತಾ ಇರೋ ಹೊತ್ತಿನಲ್ಲಿ ಬಳಗಾರರು ನಮಗೆ ಒಂದು ದಿವ್ಯ ದರ್ಶನ ಅನ್ನೋ ಹಾಗೆ ತೋರಿಸೋದಕ್ಕೆ ಪ್ರಯತ್ನ ಪಡೋದು ಏನನ್ನ ಅಂತಂದರೆ, ಲೋಕದ ವಿಲಕ್ಷಣವಾದ ಸಂಗತಿಗಳನ್ನು, ವಿಲಕ್ಷಣವಾದದ್ದು ನಮಗೆ ತುಂಬ ಸುಲಭವಾಗಿ ನಮ್ಮ ಬುದ್ಧಿಗೆ ಭಾವಕ್ಕೆ ಒಪ್ಪೋದಕ್ಕೆ ಕಷ್ಟವಾಗುವಂಥ ಸಂಗತಿಗಳನ್ನು ಹೆಣ್ಣು ಜೀರ್ಣಿಸ್ಕೊಳ್ಳುವಷ್ಟು ಸಹಜವಾಗಿ ಗಂಡಿಗೆ ಜೀರ್ಣಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋದನ್ನು. ಇದೊಂದು ಬಹಳ ದೊಡ್ಡ ಸತ್ಯ ಅಂತ ಅನಿಸುತ್ತೆ ನನಗೆ. ಅವರ ಕತೆಗಳ ಒಂದು ದೊಡ್ಡ ಕೇಂದ್ರ ಅಂತ ಕೂಡ ಅನಿಸುತ್ತೆ. ನಾಳೆ ಯಾರಾದರೂ ಅಧ್ಯಯನ ಮಾಡೋರು, ದಾದಾಪೀರೋ ಮೊದಲಾದವರು ಅಥವಾ ರಘುನಾಥ್ ಥರದವ್ರು ಏನಾದರೂ ಒಂದು ದೀರ್ಘವಾದ ಅಧ್ಯಯನಶೀಲವಾದ ಒಂದು ಲೇಖನ ಬರೆದ್ರೆ ಈ ಅಂಶದಲ್ಲಿ ಅವರು ಈ ಅಂಶವನ್ನು ಅವ್ರು ಹೇಗೆ ನೋಡ್ತಾರೆ ಅನ್ನೋದ್ರ ಬಗ್ಗೆ ನನಗೊಂದು ಕುತೂಹಲ ಇದೆ. ಈ ಸಂಪ್ರದಾಯ ಮತ್ತು ಆಧುನಿಕತೆಯ ಈ ಸಂಘರ್ಷ ಇದೆಯಲ್ವ, ಈ ಸಂಘರ್ಷದಲ್ಲಿ ನಾವು ಅಂದ್ಕೊಳ್ತೀವಿ ಎರಡರಲ್ಲಿ ಯಾವುದೋ ಒಂದನ್ನು ನಾವು ಆರಿಸ್ಕೊಳ್ತೀವಿ ಅಂತ. ಬಟ್ ಇವರ ಕಾಣಿಕೆ ಏನು ಶ್ರೀಧರ್ ಬಳಗಾರರದ್ದು ಅಂತಂದರೆ, ಆಯ್ಕೆಗೆ ನಮ್ಗೆ ಅವಕಾಶ ಎಲ್ಲಿದೆ ಅಂತ. ಅದು ಆಧುನಿಕತೆಯ ಪ್ರಶ್ನೆ ಇರ್ಬೋದು, ಜಾಗತೀಕರಣದ ಪ್ರಶ್ನೆ ಇರ್ಬೋದು, ಅದು ನಮ್ಮ ಆಯ್ಕೆಯಾಗಿ ಉಳಿದೇ ಇಲ್ಲ. ನಾನು ಅದನ್ನು ಹೇಗೆ ನೋಡ್ತೀನಿ, ನಾನು ಅದನ್ನು ಹೇಗೆ ತಗೋತೀನಿ, ಹೇಗೆ ಅದ್ರ ಜೊತೆಯಲ್ಲಿ ನನ್ನ ಬದುಕನ್ನು ಮುಂದಕ್ಕೆ ನಡೆಸ್ತೀನಿ, ಆ ಪ್ರಶ್ನೆಗಳು ಮಾತ್ರ ನನ್ನ ಎದುರಿಗಿದ್ದಾವೆ ಹೊರತು ಇದು ನನಗೆ ಬೇಕು, ಇದು ನನಗೆ ಬೇಡ, ಆ ಆಯ್ಕೆಯ ಪ್ರಶ್ನೆನೇ ನಮಗೆ ಇಲ್ಲ ಅಂತ. ಈ ವಿಷಯದಲ್ಲಿ ಇವರು ತೇಜಸ್ವಿ ಅವ್ರ ಜೊತೆನಲ್ಲಿ ಇದ್ದಾರೆ ಅಂತ ಕಾಣುತ್ತೆ. ತೇಜಸ್ವಿ ಯಾವಾಗಲೂ ಹೇಳ್ತಿದ್ರಲ್ವ, ಜಾತಿಯ ಹಾಗೆ ಜಾಗತೀಕರಣನೂ ನಮ್ಮ ಚರ್ಮ ಆಗ್ಬಿಟ್ಟಿದೆ, we can't change it, we can't avoid it, ನಮ್ಗೆ ಅದರಿಂದ ಪಾರಾಗೋದಕ್ಕೆ ನಮಗೆ ದಾರಿನೇ ಇಲ್ಲ ಅಂತ ತೇಜಸ್ವಿ ಏನು ಹೇಳ್ತಾ ಇದ್ರು, ಬಳಗಾರರು ಕೂಡ ಅದನ್ನೇ ಹೇಳ್ತಾ ಇರುವ ಹಾಗೆ ನನಗೆ ಕಾಣಿಸುತ್ತೆ. ಈ ಬೇರೆ ದೇಶಕ್ಕೆ ಹೋಗುವಂತಹ ಪಾತ್ರಗಳು, ಇಲ್ಲೇ ಇದ್ದು ಆಧುನಿಕತೆಯನ್ನು ಮೈಗೂಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡುವಂಥ ಪಾತ್ರಗಳು, ಆ ಪಾತ್ರಗಳಲ್ಲಿ ಇವ್ರು ಗುರುತಿಸೋದು ಏನನ್ನ ಅಂತಂದರೆ ಅವರು ಜೀವನಕ್ಕೆ ಎಷ್ಟು ನಿಷ್ಠರಾಗಿದ್ದಾರೆ, ಅವರು ಎಷ್ಟು ಜೀವನ ಪ್ರೀತಿಯನ್ನು ಹೊಂದಿದ್ದಾರೆ ಅಂತ. ಎಲ್ಲೆಲ್ಲಿ ಜೀವನ ಪ್ರೀತಿ ಇರುತ್ತೋ ಅಲ್ಲಿ ಯಾವ ಬದಲಾವಣೆಯೂ ನಮಗೆ ವಿಕಾರ ಅಂತ ಅನಿಸಲ್ಲ. ವಿಕಾರ ಇದ್ದೇ ಇದೆ, ಇಲ್ಲ ಅಂತಲ್ಲ. ಅವರ ಇದರ ಹಿಂದಿನ ಕಾದಂಬರಿಯಲ್ಲಿ ನಾನು ಅವ್ರ ಹತ್ರ ಮಾತಾಡುವಾಗ ಹೇಳಿದ್ದೆ, ನನಗೆ 2-3 ದಿನ ನಿದ್ದೆ ಬಂದಿರಲಿಲ್ಲ ಆ ಕಾದಂಬರಿ ಓದ್ಬಿಟ್ಟು ಅಂತಂದರೆ. ಮನುಷ್ಯ ಮೂಲತಃ ನೀಚ ಅನ್ನೋದು ನಿಜ, ಮನುಷ್ಯನ ಮೂಲ ಧಾತುಗಳಲ್ಲಿ ಹಿಂಸೆನೂ ಒಂದು ಅನ್ನೋದು ನಿಜ. ಆದರೆ ಹಿಂಸೆನೇ ಬದುಕಿನ ಕ್ರಮವಾಗುವ, ಮೇಲ್ನೋಟಕ್ಕೆ ಇಷ್ಟು ಶಾಂತವಾಗಿರುವ, ಇಷ್ಟು ನಾಗರಿಕರಾಗಿರುವಂಥ ಮನುಷ್ಯರ ಒಳಗಡೆನಲ್ಲಿ ಊಹಾತೀತವಾದ ಹಿಂಸೆಯ ನೆಲೆಗಳಿರ್ತವೆ ಮತ್ತು ಅದು ಎಷ್ಟು ಬೇರೆ ಬೇರೆ ರೀತಿಗಳಲ್ಲಿ ಪ್ರಕಟ ಆಗಬಹುದು ಅನ್ನೋದನ್ನು ಅವರ ಆ ಕಾದಂಬರಿ ಹೇಳುತ್ತೆ. ಆದರೆ ಈವಾಗ ನಾನು ಮುನ್ನುಡಿ ಬರೆದೆ ಅಂತ ಹೇಳಿದ್ನಲ್ಲ, ಆ ಕಥಾ ಸಂಕಲನ ಹಿಂಸೆಯ ಜಾಗದಲ್ಲಿ ಪ್ರೀತಿಯನ್ನು ಹುಡುಕುವ ಒಂದು ಪ್ರಯತ್ನವನ್ನು ಮಾಡುತ್ತೆ ಅಂತ ನನಗೆ ಅನಿಸುತ್ತೆ. ನಾನು ಅದನ್ನೇ ಆರಂಭದಲ್ಲಿ ಹೇಳಿದ್ನಲ್ವ, ಒಂದು ಈ ಬಗೆಯ ಮುಖಾಮುಖಿನಲ್ಲಿ ನಾವು ಎದುರಿಸುವಂಥ ಗೊಂದಲಗಳು, ದ್ವಂದ್ವಗಳು, ಹಿಂಸೆಗಳು, ಸಂಘರ್ಷಗಳು ಇವು ಎಲ್ಲ ಒಂದು ಕಡೆಯಲ್ಲಿದ್ದರೆ, ಇನ್ನೊಂದು ಕಡೆಯಲ್ಲಿ ಅವರು ಉದ್ದಕ್ಕೂ ಚಿತ್ರಿಸ್ತಾ ಹೋಗೋದು ಏನನ್ನ ಅಂತಂದರೆ ಮನುಷ್ಯರ ಮೂಲ ಗುಣಗಳು, ಅದು ವಿಕಾರದ್ದಿರ್ಬೋದು, ಅದು ಪ್ರೀತಿಯದ್ದಿರ್ಬೋದು, ಅದು ಎಲ್ಲ ಕಾಲದಲ್ಲೂ ಅದು ಹಾಗೆ ಇರುತ್ತಲ್ವಾ ಅಂತ. ನಾವು ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ ಅಂತ ಹೇಳೋದಿದೆಯಲ್ಲ, ನಾವು ಬದಲಾಗಿದ್ದೀವಿ. ನಾವು ಬದಲಾಗಿದ್ದೀವಿ ಅಂತಂದರೆ ನಾವು ಬದಲಾದವರು, ಇನ್ the sense ನಾವು ಬದಲಾದ ಕಾಲದಲ್ಲಿದ್ದೀವಿ ಅಷ್ಟೇ ಹೊರತು ನಾವೇನು ಬದಲಾಗಿಲ್ಲ. ಕಾಲನೂ ಬದಲಾಗಕ್ಕೆ ಸಾಧ್ಯ ಇಲ್ಲ, ಮನುಷ್ಯರು ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯರ ಮೂಲ ಗುಣಗಳು ಅವೇ ಆಗಿರ್ತವೆ ಅಂತ. ಸಾಹಿತ್ಯ ಮೀಮಾಂಸೆನಲ್ಲಿ ಒಂದು ಮಾತಿದೆ, ಒಬ್ಬ ಮಹತ್ವದ ಲೇಖಕ ಬರೆಯೋದು ಒಂದೇ ಕಥೆಯನ್ನು ಅಂತ, ಒಂದೇ ಕವಿತೆಯನ್ನು, ಅದರ ಬೇರೆ ಬೇರೆ ಮಗ್ಗಲುಗಳನ್ನ ಅವ್ರು ಶೋಧಿಸ್ತಾ ಇರ್ತಾರೆ ಅನ್ನೋದಾದರೆ, Shridhar Balagar ಅವರು ಹೀಗೆ ಮನುಷ್ಯರ ಮೂಲ ಧಾತುಗಳನ್ನು ಹಿಡಿಯುವ ಒಂದು ಪ್ರಯಾಣದಲ್ಲಿದ್ದಾರೆ ಅಂತ ಅನಿಸುತ್ತೆ. ಆದರೆ ಅವ್ರ ಕಣ್ಣು ಎಷ್ಟು ತೆರೆದದ್ದು ಅಂತಂದರೆ ಅದರ ಬೇರೆ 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 ಸೂಕ್ಷ್ಮಗಳು, ಲೋಕದ ಕಣ್ಣಿಗೆ ಸುಲಭವಾಗಿ ಕಾಣಿಸದೇ ಇರುವ ಸೂಕ್ಷ್ಮಗಳನ್ನು ಇವರು ಹಿಡಿತಾ ಹೋಗ್ತಾರೆ. ಜಿ ರಾಜಶೇಖರ್ ಅವರ ಮುನ್ನುಡಿನಲ್ಲಿ ಹೇಳ್ತಾರೆ, ಈ ಮುನ್ನುಡಿಯನ್ನು ಬರೆಯೋ ಹೊತ್ತಿನಲ್ಲಿ ನನಗೆ ಅನ್ನಿಸ್ತಾ ಇತ್ತು ಇವ್ರ ಕತೆಗಳನ್ನ ಓದೋದಕ್ಕೆ ಮುಂಚೆ, ಏನಂದರೆ, ಲೋಕದ ತುಂಬ ಇಂಥ ಹಿಂಸೆ ತುಂಬಿರೋ ಹೊತ್ತಿನಲ್ಲಿ ನನ್ನ ಬರವಣಿಗೆ ಏನು ಮಾಡ್ಬೋದು, ಯಾಕೆ ಬರಿಬೇಕು ನಾನು, ಯಾರಿಗೋ ಒಂದು ತುತ್ತು ಅನ್ನ ಕೊಡೋಕ್ಕಾಗಲ್ಲ ನನಗೆ ಅಂತ ಆದಮೇಲೆ, ಯಾವುದೋ ಒಂದು ಸಮಸ್ಯೆನ ಬಗೆಹರ್ಸೋಕ್ಕೆ ನನಗಾಗಲ್ಲ ಅಂತ ಆದಮೇಲೆ ಈ ಬರವಣಿಗೆ ಅನ್ನೋದಕ್ಕೆ ಏನು ಅರ್ಥ ಅಂತ ನನಗೆ ಅನ್ನಿಸ್ತಿತ್ತು. ಆದರೆ ಇವ್ರ ಕತೆಗಳು ಓದಿದ ಮೇಲೆ ನನ್ನ ಅಭಿಪ್ರಾಯ ಬದಲಾಯಿತು ಅನ್ನೋ ಮಾತನ್ನು ರಾಜಶೇಖರ್ ಬರೀತಾರೆ. ಯಾಕೆ ಬರೀತಾರೆ ಆ ಮಾತನ್ನು ಅವರು ಅಂತಂದರೆ, ಮನುಷ್ಯರಾಗಿ ನನ್ನ ಜೊತೆಯ ಜೀವಿಗಳ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಳ್ಳುವ ಸ್ಪಂದನಾ ಶಕ್ತಿಯನ್ನು, ಅಂತಃಕರಣವನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಆ ಅಂತಃಕರಣ ಅದನ್ನು ನಾನು ಉಳಿಸ್ಕೊಳ್ಳೋದು, ನನ್ನ ಓದುಗರಿಗೆ ಅದನ್ನು ನನ್ನನ್ನು ಉಳಿಸ್ಕೊಡೋದಿದೆಯಲ್ಲ, ಅದೇ ಈ ಕಾಲಕ್ಕೆ ನಾವು ಕೊಡಬಹುದಾದ ಬಹಳ ದೊಡ್ಡ ಕೊಡುಗೆ ಅನ್ನುವ ಒಂದು ಧ್ವನಿ ರಾಜಶೇಖರ್ ಅವರ ಮುನ್ನುಡಿನಲ್ಲಿದೆ. ಇವರ ಕತೆಗಳನ್ನೆಲ್ಲ ಓದಿದಾಗ ನಮ್ಗೆ ಅನ್ಸೋದೇನು ಅಂತಂದರೆ, ಕೊನೆಗೂ ಏನು ಸಾಹಿತ್ಯ ಅಂದರೆ, ಸಾಹಿತ್ಯ ಅನ್ನೋದಕ್ಕೆ 100 ವ್ಯಾಖ್ಯಾನಗಳಿದ್ದಾವಲ್ವ. Literature is a glorious madness, but it's a madness that our insane world needs to revive its sanctity ಅಂತ. ನಮ್ಮ ಅಸ್ವಸ್ಥಗೊಂಡ ರೋಗಗ್ರಸ್ತ ಮನಸ್ಸಿದೆಯಲ್ಲ, ಆ ಮನಸ್ಸಿಗೆ ಕಿಂಚಿತ್ ಅಂತಃಕರಣದ ಸ್ಪರ್ಶವನ್ನು ನಾನು ಓದುವ ಓದು, ನಾನು ಬರೆಯುವ ಬರಹ ಕೊಡಬಹುದು ಅನ್ನೋದಾದರೆ ಅದಕ್ಕಿಂತ ದೊಡ್ಡ ಕೊಡುಗೆ ಇನ್ಯಾವುದೂ ಇರಲಾರ್ದು ಅಂತ ಕಾಣುತ್ತೆ. ಬರಹಗಾರರ ಬಗೆಗೆ, ಕಲಾವಿದರ ಬಗೆಗೆ ಲೋಕ ಎಲ್ಲ ಕಾಲಕ್ಕೂ ಕೃತಜ್ಞವಾಗಿರೋದು ಅದು ನಮ್ಮಲ್ಲಿರುವ ಈ ವಿಕಾರಗಳನ್ನು ಸ್ವಲ್ಪವಾದರೂ ಕಡಿಮೆ ಮಾಡಿ ನಮ್ಮನ್ನು ಮಾನವೀಯತೆಯ ಕಡೆಗೆ ಚಲಿಸುವ ಹಾಗೆ ಮಾಡುತ್ತೆ ಅನ್ನೋದಾದರೆ, ಶ್ರೀಧರ್ ಬಳಗಾರ ಅವರ ಬರವಣಿಗೆ ಹಾಗೆ ನಮ್ಮನ್ನು ಇನ್ನೂ ಹೆಚ್ಚು ಹ್ಯುಮೇನ್ ಮಾಡುವ, ಎಲ್ಲೋ ಜಡಗೊಂಡಂಥ, ಎಲ್ಲೋ ನಿರ್ಲಿಪ್ತವಾದಂಥ ನಮ್ಮ ಭಾವಕೋಶಗಳನ್ನು ಅದು ಉದ್ದೀಪಿಸುತ್ತಲ್ಲ, ಜೊತೆಯ ಮನುಷ್ಯರ ಬಗೆಗೆ ನಾವು ಇನ್ನೊಂಚೂರು ಸ್ಪಂದಿಸಬಹುದು ಅನ್ನುವ ಒಂದು ಎಚ್ಚರವನ್ನು ಮೂಡಿಸುತ್ತಲ್ಲ, ಅದು ಇವರ ಕತೆಗಳ ಬಹಳ ದೊಡ್ಡ ಹೆಚ್ಚುಗಾರಿಕೆ ಅಂತ ನನಗೆ ಅನಿಸುತ್ತೆ. ಇಷ್ಟು ಚೆಲ್ಲಾಪಿಲ್ಲಿಯಾದ ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಕೇಳಿದ್ದಕ್ಕೆ ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.